ನಮಸ್ತೆ ಎಲ್ಲರಿಗೂ, welcome to my YouTube channel. ಇವತ್ತು ನಾನು ತುಪ್ಪ ಕಾಸೋದು ಹೇಳ್ಕೊಡ್ತೀನಿ. ತುಪ್ಪ ಕಾಸೋದು ಏನು ಸ್ಪೆಷಲ್ ಅಂತೀರಾ? ಇಲ್ಲ ನೋಡಿ, ಇದಕ್ಕೂ ಒಂದು ಟ್ರಿಕ್ಸ್ ಇದೆ, ಹೇಳ್ಕೊಡ್ತೀನಿ. ಬನ್ನಿ ನೋಡೋಣ ತುಪ್ಪ ಕಾಸೋದು ಹೇಗೆ ಅಂತ. ನೀವು ಗ್ಯಾಸ್ ಮುಂದೆ ನಿಂತ್ಕೊಂಡು ಕಾಸೋದಾದ್ರೆ ಬೇಗ ಸ್ವಲ್ಪ ಗ್ಯಾಸು ಒಂದು ಉರಿ ನೋಡಿ ಇಟ್ಕೊಳ್ರಿ. ಅಥವಾ ನಾವು ಇಟ್ಟು ಏನೋ ಒಂದು ಕೆಲಸ ಮಾಡ್ತಾ ಇರ್ತೀವಿ, ನಿಧಾನಕ್ಕೆ ಆಗ್ಲಿ ಅಂದ್ರೆ ಪರವಾಗಿಲ್ಲ ಅಂದ್ರೆ ಸಿಮ್ಮಲ್ಲಿ ಇಟ್ಕೊಂಡು ಮಾಡಬಹುದು. ನಾನು ಸ್ವಲ್ಪ ಮೀಡಿಯಂಕಿನ ಜೋರಿಟ್ಟಿದ್ದೀನಿ ಉರಿ. ನೋಡಿ, ಇದನ್ನ ಮನೆಯಲ್ಲಿ ಹಾಲು ತಗೊಂಡ್ಬಿಟ್ಟು, ನಾವು ಪಾಕೆಟ್ ಹಾಲಲ್ಲ, ಮನೆಗೆ ಹಾಲು ಹಾಕೋರು ಬರ್ತಾರಲ್ಲ, ಎಮ್ಮೆ ಹಾಲು ಹಿಂಡಿದ್ದ ಅದನ್ನ ತಗೊಂಡ್ಬಿಟ್ಟು ನಾನು ಎತ್ತಿಟ್ಕೊಂಡ್ಬಿಟ್ಟು ಒಂದು ವಾರದಲ್ಲಿ ಕೆನೆ ಮೇಗಿಂದು ತೆಗೆದುಬಿಟ್ಟು ಸ್ವಲ್ಪ ಹೆಪ್ಪ ಹಾಕಿ ಅದಕ್ಕೆ ಇವಾಗ ಅದನ್ನ ಒಂದು ವಾರ ಆಯ್ತಲ್ಲ, ನಾಳೆ ವರಮಹಾಲಕ್ಷ್ಮಿ, ಅದಕ್ಕೆ ನಾನು ಕಾಸಣ ತುಪ್ಪ ಅಂತ ಹೆಂಗ್ ಕಾಸ್ತಿದ್ದೀನಿ ಅಂತ ನಿಮಗೆ ಹೇಳ್ತಾ ಇದ್ದೀನಿ ನೋಡ್ರಿ. ಇದನ್ನ ನೀಟಾಗಿ ಸ್ವಲ್ಪ ಒಂದೆರಡು ಮೂರು ನೀರಲ್ಲಿ ಚೆನ್ನಾಗಿ ಸ್ವಲ್ಪ ಒಂದು ಚಿಟಿಕೆ ಉಪ್ಪು ಹಾಕಿ ತೊಳ್ಕೊಬೇಕು. ನೀಟಾಗಿ ಎರಡು ಮೂರು ನೀರ್ನಾಗ ತೊಳ್ಕೊಂಡು ಆದಷ್ಟು ಸಿಲ್ವರ್ ಪಾತ್ರೆನಲ್ಲಿ ನೀವು ಕಾಸೋದ್ಕಿಂತ ಸ್ಟೀಲ್ ಪಾತ್ರೆ ಚೆನ್ನಾಗಿ ತಿಕ್ಕಕ್ಕೂ ಅನುಕೂಲ ಆಗ್ತತಿ, ಈಸಿಯಾಗಿ ಹೋಗತಿ. ಮತ್ತು ಅದು ಬಿಟ್ಕೊಳ್ಳಲ್ಲ. ಅದೇನ್ ಮಾಡ್ತೈತಿ, ಇಂಡಾಲಿಯಮ್ಮು ಕಚ್ಕೊಂಡ್ಬಿಡ್ತೈತಿ, ಎಲ್ಲ ತಳ ಇಟ್ಕೊಂಡ್ಬಿಟ್ರೂ ಕಚ್ಕೊಂಡ್ಬಿಡ್ತೈತಿ ನೋಡಿ. ಫುಲ್ಲು ಒಂದು 5 ನಿಮಿಷ, ಈಗ ಒಂದು 10 ನಿಮಿಷ, 5ರಿಂದ 10 ನಿಮಿಷ. ನೀವು ಫುಲ್ ಸಿಮ್ಮಲ್ಲಿಟ್ಟು ಒಂದು ದೊಡ್ಡ ಪಾತ್ರೆ ಇಡ್ಬೇಕು, ಅತಿ ಚಿಕ್ಕದು ಇಡಬೇಡಿ. ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಟು ಸಿಮ್ಮಲ್ಲಿ ಇಟ್ಬಿಟ್ರೆ ಅದನ್ನ ಮೇಲೆ ಉಕ್ಕಿನೂ ಬರಲ್ಲ, ತಣ್ಣಗೆ ನಿಧಾನಕ್ಕೆ ಆಗ್ಬಿಡ್ತೈತೆ ತಾನೇ ಒಂದು 10ರಿಂದ 15 ನಿಮಿಷ. ಆಮೇಲೆ ಅದು ಘಮ ಬರ್ತೈತಲ್ಲ, ನೋಡ್ಕೊಂಡು ನೀವು, ನಾ ಹೇಳ್ತೀನಿ ಯಾವ ಥರ ಕಚ್ಕೊಂಡಾಗ ಕಲರ್ ಯಾವ ಥರ ಬರ್ತೈತಿ ತೋರಿಸ್ತೀನಿ ನಿಮಗೆ. ಅದು ಬಂದಾಗ ನೀವು ಗ್ಯಾಸ್ ಆಫ್ ಮಾಡ್ಕೊಂಡ್ಬಿಟ್ರೆ ಆಗೋಯ್ತು. ನಮಗೆ ಇಲ್ಲಪ್ಪ, ನಾನು ನಿಂತ್ಕೊಂಡು ಬೇಗ ಕಾಸ್ಕೊಂಡ್ಬಿಟ್ಟು ಹೊರಗೆ ಹೋಗ್ಬೇಕು ಅಂತಂದ್ರೆ ನೀವು ಸ್ವಲ್ಪ ಮಧ್ಯಮ ಉರಿಗಿಂತಲೂ ಸ್ವಲ್ಪ ಜೋರಾಗಿ ಇಟ್ಕೋಬೇಕು. ಅವಾಗ ಏನ್ ಮಾಡ್ತೈತಿ, ಜೋರಾಗಿ ಇಟ್ಟಾಗ ನೊರೆ ಮೇಲ್ ಬರ್ತೈತಿ ಉಕ್ಕಿ. ನಾವು ಗಮನ ಇಲ್ಲಿ ಕೊಡದೆ ಹೋದ್ರೆ ಉಕ್ಕಿ ಕಡೆಗೆ ಚೆಲ್ಲೋ ಚಾನ್ಸಸ್ ಇರ್ತೈತಿ. ಅವಾಗ ನಾವೇನ್ ಮಾಡ್ಬೇಕಂದ್ರೆ ಮುಂದೆ ಇಟ್ಕೊಂಡು ನಿಂತ್ಕೊಂಡು ಕಾಸ್ಕೋಬೇಕು. ನೊರೆ ಉಕ್ತಾ ಇರ್ತೈತಿ, ಇದು ಮೇಲ್ ಬರ್ತೈತಿ ಉಕ್ಕಿ. ನೋಡಿ, ಇವಾಗ ನಾನು ಸ್ವಲ್ಪ ಜೋರ್ ಇಟ್ಟಿದ್ದೀನಲ್ಲ ಗ್ಯಾಸ್, ಈ ತರ ಉಕ್ಕಿ ಚೆಲ್ಲೋ ಚಾನ್ಸಸ್ ಇರ್ತೈತಿ ನೋಡಿ. ಸ್ವಲ್ಪ ದೊಡ್ಡ ಪಾತ್ರೆ ಇಟ್ಟರೆ ಪರವಾಗಿಲ್ಲ, ಸ್ವಲ್ಪ ನಾವು ಮೀಡಿಯಂ ಪಾತ್ರೆ ಇಟ್ಟಿದ್ರೆ ಉಕ್ಕಿ ಎಲ್ಲ ತುಪ್ಪ ಕೆಳಗೆ ಹೋಗ್ಬಿಡ್ತೈತಿ ಚೆಲ್ಲಿ. ಅದಕ್ಕೆ ನಾವೇನ್ ಮಾಡ್ಬೇಕು, ಸ್ವಲ್ಪ ಮುಂದಕ್ಕೆ ನಿಂತು ನಾವು ಬೇಗ ಕಾಸೋಂಗಿದ್ರೆ ಮುಂದೆ ನಿಂತೆ ಕಾಸ್ಬೇಕು.
ನಾವು ಶಾಪಲ್ಲಿ ತಂದು ಊಟ ಮಾಡೋದಕ್ಕಿಂತ ತುಪ್ಪನ ಅದು ಅಷ್ಟು ಕ್ವಾಲಿಟಿ ಇರಂಗಿಲ್ಲ. ಅದಕ್ಕೆ ನಾವು ಈಗ ಪಾಕೆಟ್ ಹಾಲಲ್ಲಂತೂ ತುಪ್ಪ ಬರಲ್ಲ ಬಿಡಿ, ಕೆನೆ ಬರೋದಿಲ್ಲ, ಬೆಣ್ಣೆನೂ ಬರೋದಿಲ್ಲ. ಈಗ ನಾವು ಮನೆಯಲ್ಲಿ ಹಾಲು ಹಾಕೋರು ಬರ್ತಾರಲ್ಲ, ಅವ್ರ ಹತ್ರ ಹಾಲು ತಗೊಂಡು ನಾವು ಆ ಥರ ಅವೈಲಬಿಲಿಟಿ ಇದ್ರೆ ನಿಮಗೆ ಆ ಥರ ತಗೊಂಡು ನಾವು ಮನೆಯಲ್ಲಿ ಕಾಸ್ಕೊಂಡು ಮಾಡ್ಕೊಂಡು ತುಪ್ಪ ಊಟ ಮಾಡಿದ್ರೆ ಭಾಳ ಚೆನ್ನಾಗಿರ್ತದೆ, ಹೆಲ್ತಿಗೂ ಒಳ್ಳೇದು. ಆ ತುಪ್ಪದ ಘಮನೂ ನಿಮ್ಗೆ ಇದು ಇರ್ತತಿ, ಗೊತ್ತಾಗ್ತತಿ ನಿಮಗೆ ಒರಿಜಿನಲ್ ತುಪ್ಪ ಯಾವುದು, ನಾರ್ಮಲ್ ಯಾವ್ದು ಅಂತ. ನೋಡಿ ಇವಾಗ ಇದು ತಳ ಹಿಂಗ್ ತಳ ಕಚ್ಕೋತಾ ಇದೆ, ಇದು ಕೆಳಗಡೆ ಇದು ತುಪ್ಪ ಮಾತ್ರ ಮೇಲ್ ಬರ್ತತಿ. ಆಮೇಲೆ ಹೊರಗಡೆ ತುಪ್ಪ ತರ್ತೀವಲ್ಲ, ಎಲ್ಲೋ ಕಲರ್ ಇರ್ತೈತಿ, ಮರಳು ಮರಳಾಗಿರ್ತೈತಿ, ಇಲ್ಲ ಅಂತ ಹೇಳಲ್ಲ, ಬಟ್ ಕಲರ್ ಮಿಕ್ಸ್ ಮಾಡಿರ್ತಾರ. ಈಗ ತೋರಿಸ್ತಾ ಇದಾರೆ ನೋಡ್ರಿ, ಎದರಿಂದಾದ್ರೂ ತೆಗೆದ್ಬಿಟ್ಟು ಅದನ್ನ ತುಪ್ಪ ಅಂತ ಹೇಳಿ ಮಾರ್ತಾ ಇದಾರ. ಆಯಿಲ್ ಅಲ್ಲಿ ಮತ್ತೆ ಏನೋ ಮಿಕ್ಸ್ ಮಾಡ್ಬಿಟ್ಟು ತುಪ್ಪ ಮಾಡ್ತಿದಾರ. ಅವೆಲ್ಲ ನೋಡಿದ್ರೆ ಬೇಡಪ್ಪ, ನನಗೆ ಅದೇ ಅನಿಸುತ್ತೆ. ಯೂಶ್ವಲಿ ನಮಗ್ ಅಷ್ಟೊಂದು ಹಾಲು ಯೂಸ್ ಇಲ್ಲ. 1 ಲೀಟರ್ ನಾವು 1.5 ಲೀಟರ್ ಹಾಲು ಎದಕ್ ತಗೋತಾ ಇದೀನಪ್ಪ ಅಂದ್ರೆ, ನಮ್ಮ ಮನಿಗೆ ಹಾಲುನು ಆಗ್ತತಿ, ನಮಗ್ ತುಪ್ಪನೂ ಸಿಗ್ತತಲ್ಲ ಊಟ ಮಾಡ್ಲಿಕ್ಕೆ. ಆ ತುಪ್ಪಕ್ಕೋಸ್ಕರ ನಾನು ಹಾಲು ಜಾಸ್ತಿ ತಗೊಳ್ಳೋದು. ಬಟ್ ನಾವು ಮನಿಯೊಳಗ್ ತಕ್ಕೊಂಡು ತುಪ್ಪ ಊಟ ಮಾಡ್ತೀವಲ್ಲ, ಅದ್ರದ್ದು ಇದನ್ನೇ ಬೇರೆ, ಹೆಲ್ತಿಗೂ ಒಳ್ಳೇದು ಅದು. ಆಮೇಲೆ ಆಕ್ಚುಲಿ ಈಗ ಜಾಯಿಂಟ್ ಪೇನ್ಸ್ ಇರೋ ಪ್ರತಿಯೊಬ್ಬರಿಗೂ ಈಗ ಬಾಡಿಗೆಲ್ಲ ಕೀಲುಗಳಿಗೆ ತುಪ್ಪ ಊಟ ಮಾಡ್ಬೇಕು. ಅದೇನು ತುಪ್ಪ ಊಟ ಮಾಡಿದ್ರೆ ಕೆಟ್ಟದ್ದಂತೂ ಅಲ್ಲ. ಇವಾಗ ನೋಡಿ, ಗಾಡಿಗಳನ್ನ ನಿಲ್ಲಿಸ್ತಲೇ, ಒಂದ್ ಸೈಕಲ್ ನಿಲ್ಲಿಸ್ತಲೇ ನಿಲ್ಲಿಸ್ಬಿಟ್ರ ಅದ್ ಹೆಂಗೆಲ್ಲ ಅದ್ರದ್ದು ಜಂಗ್ ತಿಂದ್ಬಿಡ್ತದ ಅದು ನಿಂತಲ್ಲೇ ನಿಂದ್ರಿಸಿದ್ರೆ. ಹಂಗೆ ಅದನ್ನ ನಾವು ಆಯಿಲ್ ಬಿಟ್ರೆ ಅದು ಸಲೀಸಾಗಿ ಆಗ್ತದೆ. ಹಂಗ ಮನುಷ್ಯನ ಬಾಡಿ ಒಳಗ ಏನ್ ಇವು ಜಾಯಿಂಟ್ಗಳು, ಕೀಲುಗಳು ಏನ್ ಇರ್ತಾವಲ್ಲ, ಅವಕ್ಕೆಲ್ಲ ನಾವು ತುಪ್ಪ ಉಣ್ಣೋದ್ರಿಂದ ಅದಕ್ಕ ಗ್ರೀಸ್ ಆಯಿಲ್ ಬಿಟ್ಟಂಗ ಆಗ್ತದಲ್ಲ, ಈ ಕೀಲಿಗೆ ಏನು ಪ್ರಾಬ್ಲಮ್ಸ್ ಇರೋದಿಲ್ಲ, ಸ್ಮೂತ್ ಆಗ್ತಾವ ಕೀಲ್ಸ್. ಹಂಗಾಗಿ ನಾವು ಬಾಡಿಗೆ ತುಪ್ಪ ಬೇಕು, ಊಟ ಮಾಡ್ಬೇಕು ತುಪ್ಪ ನಾವು. ಬಟ್ ನನಗನ್ಸಿದ ಮಟ್ಟಿಗೆ ಕೊಂಡಿದ್ ತುಪ್ಪ ಚೆನ್ನಾಗಲ್ಲ ನೋಡ್ರಿ ಇವಿ ನಾನು ಹೇಳ್ತಾ ಇರೋದು. ಬಟ್ ಸಿಗ್ತಾ ಇಲ್ಲ ಹಾಲಂದ್ರೆ ಅನಿವಾರ್ಯ, ಏನು ಮಾಡಕ್ಕಾಗಲ್ಲ, ತಿನ್ನೋದ್ ಬಿಡೋದೇ ಬೆಟರ್ ನನಗನ್ಸಿದ ಮಟ್ಟಿಗೆ. ನೋಡಿ ಇವಾಗ ಅದೆಲ್ಲ ಕೆಳಗಡೆ ಕುತ್ಕೊಂತು, ಮೇಲೆ ಮಾತ್ರ ತುಪ್ಪ ಬಿಡ್ತಾ ಇದೆ. ಇನ್ನೊಂದ್ ಸ್ವಲ್ಪ ಇದು ಬ್ರೌನ್ ಆಗ್ಲಿ. ನೋಡಿ, ಇದು ಕೆಳಗಡೆ ನೀವು ನೋಡ್ಕೋಬೇಕು ತುಪ್ಪ ಕಾಸೋದು. ನೋಡಿ, ಕೆಳಗಡೆ ಸ್ವಲ್ಪ ಇದು ಬ್ರೌನಿಶ್ ಆಯ್ತಪ್ಪ ಅಂದ್ರೆ ಇದಾಗಿದೆ ಅಂತ. ಬಹಳ ಬ್ಲ್ಯಾಕ್ ಆಯ್ತಂದ್ರೆ ಹೊತ್ತೋಗ್ಬಿಡ್ತೈತೆ. ಆಮೇಲೆ ಬೆಳ್ಳಗಿದ್ದಾಗೂ ತೆಗಿಬಾರ್ದು. ಬೆಳ್ಳಗಿದ್ದಾಗ ತೆಗೆದ್ರೆ ತುಪ್ಪ ಅಷ್ಟು ಗೋಲ್ಡನ್ ಬ್ರೌನ್ ಬರಲ್ಲ. ಇವಾಗ ನೋಡ್ರಿ, ಗೋಲ್ಡನ್ ಬ್ರೌನ್.
ಇನ್ನೊಂದು 2 ಸೆಕೆಂಡ್. ಈಗ ಲಾಸ್ಟಿಗೆ ಇದನ್ನ ತುಪ್ಪ ಮೇಲ್ ಬಂತು, ಗೋಲ್ಡನ್ ಕಲರ್ ನೋಡಿ. ಲಾಸ್ಟಿಗೆ ಈ ಎಲೆನ ಸ್ವಲ್ಪ ನೀರಲ್ಲಿ ಅದ್ಬಿಟ್ಟು ತೊಳೆದಿಟ್ಟಿರ್ಬೇಕು. ನೀರಲ್ಲಿ ಅದ್ದಿ ಒಂದು ಚಿಟಿಕೆ, ಸ್ವಲ್ಪ ಜಾಸ್ತಿ ಏನಿಲ್ಲ, ಒಂದು ಚಿಟಿಕೆ ಉಪ್ಪು ಎಲಿನೊಳಗೆ ಹಾಕ್ಬೇಕು. ಲಾಸ್ಟಿಗೆ ನಿಮಗೆ ಯಾವ್ದಾದ್ರು ಎಲೆ ಆಗಿರ್ಲಿ, ನಾನು ನಮ್ಮ ಇದರಲ್ಲಿ ಎಲೆ ಬೆಳೆದಿತ್ತಲ್ಲ ನಮ್ಮ ಹೊರಗಡೆ ತೋಟದಲ್ಲಿ, ಪಾನಿಗೆ ಯೂಸ್ ಮಾಡ್ತಾರಲ್ಲ ಕಲ್ಕತ್ತಾ ಎಲೆ, ಅದು ಇದು ಹಂಗ ಚಿಕ್ಕದ್ ತಗೊಂಡೇನಿ, ಜಾಸ್ತಿ ಆದ್ರೆ ಅದ್ರದ್ದೇ ಸ್ಮೆಲ್ ಆಕತ್ತಂತ. ನೀವು ವೀಳ್ಯದೆಲೆ ಕರಿ ಎಲೆ ಬೆಳೆಸೋದು ಬಹಳ ಉತ್ತಮ. ಒಂದ್ ಎಲೆ ತಗೊಂಡ್ಬಿಟ್ಟು ಸ್ವಲ್ಪ ಚಿಟಿಕೆ ಉಪ್ಪು ಹಾಕಿ ಅದರಲ್ಲಿ ಸ್ವಲ್ಪ ಹಿಂಗಾಕಿ ಮುಚ್ಚಿಟ್ಬಿಟ್ರೆ ಆಗೋಯ್ತು. ಆಫ್ ಮಾಡ್ಬಿಡಿ ಇದನ್ನ. ನೋಡಿ, ಈ ತರ ಆಗಿದೆ. ಇವಾಗ ಇದನ್ನ ಒಂದು ಬಾಕ್ಸ್ ತಗೊಂಡು ಅದಕ್ಕ ಎತ್ತಿಟ್ಕೊಂಡ್ಬಿಡೋದು. ಇದನ್ನ ಕೆಳಗಡೆದು ನೀವು ತೆಗೆದುಬಿಟ್ಟು ಸ್ವಲ್ಪ ಚೂರು ಶುಗರ್ ಹಾಕಿ ಮಕ್ಕಳಿಗೆ ತಿನ್ನಕ್ ಕೊಡ್ಬೋದು, ಚೆನ್ನಾಗಿರ್ತೈತೆ. ನೋಡ್ರಿ ಘಮ ಹೆಂಗ್ ಬರ್ತಾ ಇದೆ. ಈ ತರ ತುಪ್ಪ ತಿನ್ಬೇಕನ್ಸ್ತತೆ. ಏನಾದ್ರೂ ಸ್ವೀಟ್ ಮಾಡಿರ್ಲಿ, ಈಗ ಅದ್ರಾಗ ಶ್ರಾವಣ ಬಂತು, ಇನ್ಮೇಲೆ ಹಬ್ಬಗಳು, ಈ ತರ ಮಾಡಿಟ್ಕೊಂಡ್ರೆ ಗೋಲ್ಡನ್ ಕಲರ್ ಹೆಂಗ್ ಬಂದಿದೆ ನೋಡ್ರಿ, ನ್ಯಾಚುರಲ್, ಯಾವ ಬಣ್ಣ ಇಲ್ಲ ಏನಿಲ್ಲ. ನೋಡಿ ಕಲರ್ ಹೆಂಗ್ ಬಂದಿದೆ ಅಂದ್ರೆ.
ನೋಡಿ, ತುಪ್ಪ ಕಾಸಿದ್ದು ಇದು ಒಂದು ದಿವಸ ಆಗೈತೆ. ಮರುದಿವಸ ಬೆಳಿಗ್ಗೆ ತೋರಿಸ್ತಾ ಇದ್ದೀನಿ ಇದು ಹೆಂಗಾಗೈತೆ ಅಂತ ನೋಡಿ ನೀವು. ಈ ಥರ ಬರ್ಬೇಕಿದು ತುಪ್ಪ. ನೋಡಿ, ಕೆಳಗಡೆ ಫುಲ್ಲು ಬ್ರೌನ್ ಆಗೈತೆ, ಕಂದು ಬಣ್ಣಕ್ಕೆ ಬಂದೈತೆ ಇದು, ಗೋಲ್ಡನ್ ಬ್ರೌನ್, ಗೋಲ್ಡನ್ ಕಲರ್ ಐತಿ ತುಪ್ಪ. ಮತ್ತು ಕೆಳಗಡೆ ನೋಡ್ರಿ ನೀವು, ನಾವು ಸ್ಪೂನ್ ಹಾಕಿ ತೋರಿಸ್ತಿದ್ರೆ ಮರಳು ಮರಳು ಬರ್ತೈತಿ. ಹಿಂಗೆ ಬರ್ಬೇಕು ಇದು. ಇದಾದರೆ ತುಪ್ಪ ಚೆನ್ನಾಗಿರ್ತೈತೆ ನೋಡ್ರಿ. ಹಿಂಗೆ ಕಾಸ್ಕೊಳ್ರಿ ನೀವು ಇದೇ ಥರ ಎಲೆ ಹಾಕ್ಬಿಟ್ಟು, ಎಲೆ ಹಾಕಿದ್ರೆ ಅದು ಘಮ ಭಾಳ ಕೊಡ್ತೈತಿ. ಎಲೆ ಹಾಕಿ ಕಾಸ್ರಿ, ಭಾಳ ಘಮ ಇರ್ತೈತಿ, ಚೆನ್ನಾಗೂ ಇರ್ತೈತಿ ತಿನ್ನಕ್ಕೆ. ಈ ಥರ ನೋಡ್ರಿ, ನೀವು ಮಾಡ್ಕೊಂಡು ತಿನ್ನಿರಿ ಕಾಸಿ.